ನಮಸ್ಕಾರ ವೀಕ್ಷಕರಿಗೆ, ಬಿಎಸ್ಎಂ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಕನ್ನಡ ನಾಡಿನ ಮಠಗಳು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲು ಹಗಲಿರುಳು ಶ್ರಮಿಸುತ್ತಿವೆ. ಶಿಕ್ಷಣ, ಅನ್ನದಾನ, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯಲು ಧರ್ಮದ ತಳಹದಿಯ ಮೇಲೆ ಶರಣ ಸಂಸ್ಕೃತಿಯ ಮೂಲಕ ಧರ್ಮದ ಜಾಗೃತಿ ಮೂಡಿಸುತ್ತಿವೆ. ಸವಣೂರಿನ ಸುಪ್ರಸಿದ್ಧ ದೊಡ್ಡ ಹುಣಸೆ ಮಠ, ಕಲ್ಮಠ, ಅಡವಿಸ್ವಾಮಿ ಮಠ, ತಾಲೂಕಿನ ಹತ್ತಿಮತ್ತೂರು ಗ್ರಾಮದ ವಿರಕ್ತ ಮಠ, ಹೂವಿನ ಸಿಗ್ಲಿ ವಿರಕ್ತ ಮಠ ಶಿಕ್ಷಣದ ಜೊತೆಗೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಹಗಲಿರುಳು ಶ್ರಮಿಸುತ್ತಿರುವ ಇಂತಹ ಮಠಗಳ ಸಾಲಿನಲ್ಲಿ ತಾಲೂಕಿನ ಕೃಷ್ಣಾಪುರ ಗ್ರಾಮದ ಬಂಜಾರ ಸಮಾಜದ ಗುರುಪೀಠವೂ ಒಂದಾಗಿದೆ. ಶ್ರೀಮಠದ ಪೀಠಾಧಿಪತಿಗಳಾದ ಪೂಜ್ಯ ಕುಮಾರ ಮಹಾರಾಜರು ಲೋಕ ಕಲ್ಯಾಣಾರ್ಥವಾಗಿ ಅರವತ್ತೆರಡು ದಿನಗಳ ಕಾಲ ಕತ್ತಲು ಕೋಣೆಯಲ್ಲಿ ಮೌನಾನುಷ್ಠಾನಗೊಂಡು ಇಂದು ಕೋಣೆಯಿಂದ ಹೊರಬಂದಿದ್ದಾರೆ. ಭಕ್ತರ ಜಯಘೋಷ ಹಾಗೂ ಆನಂದ ಬಾಷ್ಪ ಗದ್ಗದಿತ ಮುಖದಲ್ಲಿ ಭಕ್ತಿಯ ಪರಾಕಾಷ್ಠೆ ಮುಗಿಲು ಮುಟ್ಟಿತು. ಬನ್ನಿ, ಹಾಗಾದರೆ ಈ ಮೌನಾನುಷ್ಠಾನದ ಸಂಪೂರ್ಣ ಕಾರ್ಯಕ್ರಮದ ವರದಿಯನ್ನ ನೋಡೋಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಸಕಲ ಬಸವಾದಿ ಪ್ರಮಥರನ್ನು ಮನದಾಳದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಮೂಲಕ ಇಂದಿನ ದಿವಸ ಸುಮಧುರವಾದ ಸಂದರ್ಭದಲ್ಲಿ ನಮ್ಮ ಶ್ರೀ ಗುರುಗಳು ಆದಂತಹ ಶ್ರೀ ಶ್ರೀ ಕುಮಾರ ಮಹಾರಾಜರು ಬಂಜಾರ ಗುರುಪೀಠ ಸಾಕ್ ಸಾಕಿನ್ ಕೃಷ್ಣಾಪುರ ಎಂಬ ಗ್ರಾಮದಲ್ಲಿ ನಮ್ಮ ಪೂಜ್ಯರು ಈ ರೀತಿಯ ಹಲೆ ಅನೇಕ ಅನೇಕ ಅನುಷ್ಠಾನಗಳನ್ನು ಗೈದು ಗೆದ್ದು ಬಂದಂತಹ ಒಬ್ಬ ಗುರುಗಳು ನಾವನ್ನು ಪಡ್ಕೊಂಡಿದ್ದೀವಿ. ಈ ಮೂಲಕ ಇಂದಿನ ದಿವಸ ನಮ್ಮ ಗುರುಗಳು ಅರವತ್ತೊಂದು ದಿವಸಗಳ ಕಾಲ ನಿರಾಹಾರ, ಯಾವುದೇ ಆಹಾರ, ಅನ್ನ, ಗಾಳಿ, ಯಾವುದೇ ಜನಸಂಪರ್ಕ ಇಲ್ಲದೇನೆ ಈ ತರಹದ ಒಂದು ಗೋಡೆಯನ್ನು ನಾವು ನಿರ್ಮಿಸಿ ಗುರುಗಳನ್ನ ಒಳಗೆ ಅವರನ್ನು ಕುಳಿಸಿ ಕುಳ್ಳಿರಿಸಿಕೊಂಡು ಅವರ ಅನುಷ್ಠಾನಗಳನ್ನು ನಾವು ಅನುವು ಮಾಡಿಕೊಟ್ಟಿದ್ದೇವೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಾವು ಇಲ್ಲಿ ನಿರ್ಮಿತವಾದಂತಹ ಒಂದು ಗೋಡೆಯನ್ನು ಒಡೆದು ಆ ಗುರುಗಳು ಸಕಲರಿಗೆ ದರ್ಶನ ಕೊಡುವ ಒಂದು ನಿಮಿತ್ತದಲ್ಲಿ ಎಲ್ಲ ಭಕ್ತಾದಿಗಳು ಸಕಲರು ಬಂದಿದ್ದಾರೆ. ಇಲ್ಲಿ ನಾವು ಎಲ್ಲ ಕ ಸರ್ಕಾರದ ಆದೇಶಗಳ ಮುಖಾಂತರವಾಗಿ ಎಲ್ಲರನ್ನೂ ಮಾಸ್ಕ್ಗಳನ್ನು ಧರಿಸಿಕೊಂಡು ಬರಬೇಕಂತ ನಾವು ಆದೇಶವನ್ನೇ ಹೊರಡಿಸಿದ್ದೀವಿ. ಜಾಸ್ತಿ ಜನಗಳು ಸೇರಬಾರ್ದು ಅಂತ ಎಲ್ಲ ಕಡೆ ಬಂದೋಬಸ್ತ್ ಮಾಡಿ ಪೊಲೀಸ್ ಸಿಬ್ಬಂದಿಯವರಿಗೆ ತಿಳಿಸಿ ಇಲ್ಲೆಲ್ಲ ಕರೆಕ್ಟಾಗಿ ನಾವು ಮಾಡಿದ್ದೀವಿ. ಯಾರ್ದು ತೊಂದರೆ ಇಲ್ದಂಗೆ ನಡೆಸ್ ನಡೆಸ್ಕೊಳ್ತಾ ಇದ್ದೀವಿ ಫಂಕ್ಷನನ್ನು. ಈ ಮೂಲಕ ನಮ್ಮ ಗುರುಗಳು ಶ್ರೀ ಕುಮಾರ ಮಹಾರಾಜರು ಬಂಜಾರ ಗುರುಪೀಠ ಸಾಕಿನ್ ಕೃಷ್ಣಾಪುರ ಮೌನ ವೃತ್ತ ಪ್ರಾರಂಭವಾದ ದಿನಾಂಕ ಎಂದರೆ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತರಿಂದ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರವರೆಗೆ ಮೌನ ಅನುಷ್ಠಾನ ಆಚರಣೆಯನ್ನು ಕೈಗೊಳ್ಳುವವರು ವೀರ ಸೈನಿಕರು ಮತ್ತು ರೈತ ಬಾಂಧವರ ಹಾಗೂ ಮಠದ ಸದ್ಭಕ್ತರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಕೈಯುತ್ತಾ ಗುರುಗಳ ಒಂದು ಸಂದೇಶವನ್ನು ಕೊಡುತ್ತಾ ಮೈ ಮುರಿದು ದುಡಿ, ಹೊಟ್ಟೆ ತುಂಬ ಹೊಡಿ, ಪುಣ್ಯದ ಹಾದಿ ಹಿಡಿ ಎಂಬ ಅವರ ದೊಡ್ಡವರ ದಾರಿಯಲ್ಲೇ ಗುರುಗಳು ನಡೆದುಕೊಂಡು ಬಂದಿದ್ದಾರೆ. ನಮ್ಮ ಗುರುಗಳದ್ದು ಸುಮಾರು ಇದು ಎರಡು ನೂರ ತೊಂಬತ್ತಕ್ಕಿಂತ ಹೆಚ್ಚು ಅನುಷ್ಠಾನಗಳನ್ನು ಗೈದು ಬಂದಿದ್ದಾರೆ.
ಹೋದ ತಿಂಗಳ ಅದಕ್ಕಿಂತ ಹಚ್ಚ ತಿಂಗಳಲ್ಲಿ ಮೊನ್ನೆ ನಾವು ಬ್ಯಾಡಗಿ ತಾಲೂಕಿಗೆ ಸಂಬಂಧಪಟ್ಟ ಗುಡ್ಡದ ಮಲ್ಲಾಪುರದಲ್ಲಿ ಅವರ ಅನುಷ್ಠಾನವನ್ನು ಗೈದ ನಂತರ ಇದು ನಮ್ಮದಿಲ್ಲ. ಅವರ ನೆಕ್ಸ್ಟ್ ಅನುಷ್ಠಾನ ಅಂದರೆ ಈ ನಮ್ಮ ಕೃಷ್ಣಾಪುರದ ಮಠದಲ್ಲೇ ಅವರು ಮಾಡಿದ್ದಾರೆ. ಅರವತ್ತೊಂದು ದಿವಸಗಳ ಕಾಲ ಯಾವುದೇ ಅನ್ನ ನೀರು ಆಹಾರ ಇಲ್ಲದೇನೆ ಗುರುಗಳ ಅನುಷ್ಠಾನವನ್ನು ಗೈದಿದ್ದಾರೆ. ಈ ಮೂಲಕ ಸಕಲ ಸದ್ಭಕ್ತರಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಈ ಒಂದು ನಾವು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇನ್ನೇ ಕೆಲ ಕೆಲವೇ ಕೆಲವು ಸಂದರ್ಭದಲ್ಲಿ ಈ ಗೋಡೆಯನ್ನು ತೆಗೆದುಕೊಂಡು ತೆಗೆದು ಒಡೆದು ಬಿಟ್ಟು ಗುರುಗಳನ್ನು ಹೊರಗಡೆ ಕರೆದು ಎಲ್ಲರಿಗೂ ದರ್ಶನ ಕೊಡುವ ಗುರುಗಳು ಬಂದು ಎಲ್ಲರಿಗೂ ಆಶೀರ್ವಾದ ಮಾಡುವ ಒಂದು ಸಾಧ್ಯತೆ ಇದೆ. ಸಕಲರು ಎಲ್ಲರೂ ಸಹಕರಿಸಬೇಕಾಗಿ ಕಳಕಳಿಯ ಮನವಿ.
ಈ ಅರವತ್ತೊಂದು ದಿನದ ಮೌನಾಚರಣೆಯಲ್ಲಿ ಅವ್ರ ಒಳಗೆ ಏನು ಮಾಡ್ತಾ ಇದ್ದಾರೆ ಗುರುಗಳು ಅನ್ನೋದು ಎಲ್ಲ ಭಕ್ತರಿಗೆ ಕುತೂಹಲ ಇರ್ತದೆ. ಹಾಗೆ ಈ ಅರವತ್ತೊಂದು ದಿನವೂ ಸಹ ಮೂರು ಹೊತ್ತು ಅವರು ಶಿವಲಿಂಗ ಪೂಜೆ ಧ್ಯಾನವನ್ನು ಮಾಡ್ತಿರ್ತಾರೆ. ಮತ್ತು ಯಾವುದೇ ಆಹಾರವಾಗಲಿ, ನೀರಾಗಲಿ, ಗಾಳಿ ಆಗಲಿ ಅರವತ್ತೊಂದು ದಿನವೂ ಸ್ವೀಕರಿಸ್ ಸ್ವೀಕಾರ ಮಾಡೋದಿಲ್ಲ, ಅವರು ತಗೊಳಂಗಿಲ್ಲ. ಹಾಗಾಗಿ ಅವರ ಅನು ಅರವತ್ತೊಂದು ದಿನದ ಮೌನ ವ್ರತ ಮತ್ತು ಈ ಒಂದು ಮಂಗಳ ಕಾರ್ಯಕ್ರಮವನ್ನು ಇವತ್ತು ಅನುಷ್ಠಾನ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರನ್ನು ನಾವು ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿಗಳು ಬಂದು ಅವರನ್ನು ಕರುಳು ಪ್ರಸಾದ ನೀಡಿದ ನಂತರ ನಮ್ಮ ಕುಮಾರ ಮಹಾರಾಜರು ಜನರಿಗೆ ದರ್ಶನವನ್ನು ಕೊಡ್ತಾ ಇದ್ದಾರೆ. ಇವತ್ತು ಸಾರ್ವಜನಿಕವಾಗಿ ದರ್ಶನ ಮಾಡ್ಬೋದು ಹೊರತು ಅಜ್ಜರ ಜೊತೆಗೆ ಮಾತು ಸಂಭಾಷಣೆ ಅಥವಾ ಯಾವುದೇ ಒಂದು ವಿಚಾರಗಳು ನಿಷೇಧಿಸಲಾಗಿದೆ. ಯಾಕಂದರೆ ಈ ದೇಶದ ಮಹಾಮಾರಿ ಕರೋನಾ ವತಿಯಿಂದ ಅವರನ್ನು ಸ್ವಲ್ಪ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಇದನ್ನು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಕುಮಾರ್ ಮಹಾರಾಜರು ಇಪ್ಪತ್ನಾಲ್ಕು ವರ್ಷ ಪೂರೈಸಿ ಈಗ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವರು ಅತಿ ಚಿಕ್ಕ ವಯಸ್ಸಲ್ಲೇ ಅತಿ ಹೆಚ್ಚಿನ ಪವಾಡಗಳನ್ನು ಸೃಷ್ಟಿ ಮಾಡಿ ಸೈನಿಕರಿಗೆ, ರೈತರಿಗೆ ಅನುಕೂಲ ಆಗಲಿ ಎಂದು, ಮಠದ ಸದ್ಭಕ್ತರಿಗೆ ಮತ್ತು ದೇಶದ ಸುತ್ತಮುತ್ತಲ ಹಳ್ಳಿ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ ಅಂಥೇಳಿ ಅವ್ರಿಗೆ ಬಂದ ಬಂದ ಕಷ್ಟ ಸುಖ ಕಷ್ಟಗಳನ್ನು ಪರಿಹಾರ ಮಾಡಿ ಅವರಿಗೆ ಹರಿಸ್ತಾ ಬರ್ತಾ ಇದ್ದಾರೆ. ಇದ್ರ ಹಿಂದೆ ಹನ್ನೆರಡು ದಿನಗಳ ಅನುಷ್ಠಾನ ಮಾಡಿದರು. ಎರಡು ನೂರ ಎಂಬತ್ತೇಳನೇ ಅನುಷ್ಠಾನ ಮಾಡಿದರು ಗುಡ್ಡದ ಮಲ್ಲಾಪುರದಲ್ಲಿ. ಈಗ ಎರಡು ನೂರ ಎಂಬತ್ತೆಂಟನೇದು ಮಠ.
ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಮಹೇಶ್ವರಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಹಾಸನ್ನಿಧಿಯರಾದ ಶಿರಹಟ್ಟಿ ಸನ್ನಿಧಿಯರಲ್ಲಿ ಪಡಮುಟ್ಟು ಚನ್ನವೀರ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣ ಭಕ್ತಿ ಶರಣಾರ್ಥಿಗಳನ್ನು ಸಮರ್ಪಿಸಿ, ನಿಜಗುಣಾನಂದ ಮಹಾಸ್ವಾಮಿಗಳ ಭಕ್ತಿ ಪ್ರಮ ಭಕ್ತಿ ಪ್ರಣಾಮ ಸಲ್ಲಿಸಿ, ಅನೇಕ ಎಲ್ಲ ಸಾಧು ಸಂತರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿ. ಈ ಅನುಷ್ಠಾನ ಎಲ್ಲರಿಗೆ ಲೋಕ ಕಲ್ಯಾಣ ಆಗಲಿ, ಲೋಕೆ ಕಾಲಕ್ಕೆ ತಕ್ಕಂಗೆ ಮಳೆ ಬರಲಿ, ಬಳೆಗೆ ತಕ್ಕಂಗೆ ಬೆಲೆ ಬರಲಿ, ಬೆಳೆಗೆ ತಕ್ಕಂಗೆ ಬೆಲೆ ಬರಲಿ. ಈ ಗಡಿಯಂತ ಕಾಯಂತ ವೀರ ಯೋಧರಿಗೆ ಸಕಲ ಶಾಂತಿ ಸಂಪತ್ತು ದಯ ಮಾಡಿಸ್ಲಿ ಪರಮಾತ್ಮ. ಓಂ ಶ್ರೀ ಗುರು ಬಸವಲಿಂಗ ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ.
ಮತ್ತು ಹೃದಯ ಹೃದಯ ಬಡಿತ ಎಲ್ಲ ಚೆನ್ನಾಗಿದೆ. ಉಳ್ಕಿದ್ದವ್ರಿಗೇನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಹೆಂಗೆ ನಾರ್ಮಲ್ ಆಗಿದ್ದಾರೆ, ಅದೇ ಟೈಪ್ ನಾರ್ಮಲ್ ಆಗಿದ್ದಾರೆ. ಮತ್ತೆ ಮುಂದೆ ಫಸ್ಟಿಗೆ ನಾರ್ಮಲ್ ಆಗಿ ಯಾವ ಟೈಪ್ ಇದು ಮಾತಾಡ್ತಿದ್ರು, ಅದೇ ಟೈಪ್ ಇದು ಮಾತಾಡ್ತಾ ಇದ್ದಾರೆ.
ಬಹಳ ಅದ್ಭುತವಾದದ್ದು. ಅಂಥ ಯೋಗ ಶಕ್ತಿಯಿಂದ ಕೃಷ್ಣಾಪುರದ ಕುಮಾರಸ್ವಾಮಿಗಳವರು ನಿರಂತರ ಎರಡು ತಿಂಗಳ ಪರ್ಯಂತರ ಸೀಲುಗೊಂಡಿರುವಂಥ ರೂಮಿನಲ್ಲಿ ಇದ್ದುಕೊಂಡು ತಪಸ್ಸನ್ನು ಮಾಡಿ ಇವತ್ತಿನ ದಿವಸ ಹನ್ನೆರಡು ಹನ್ನೊಂದು ಗಂಟೆಗೆ ಸರ್ವ ಜನರ ಸಮಕ್ಷಮ, ನಾಡಿನ ಪೂಜ್ಯರ ಸಮಕ್ಷಮ ಜೀವಂತವಾಗಿ ಹೊರಗೆ ಬಂದಿರುವುದು ಆಶ್ಚರ್ಯದ ಸಂಗತಿ. ಯೋಗ ಶಕ್ತಿ ಜಗತ್ತನ್ನು ರಕ್ಷಿಸುತ್ತದೆ. ಭಾರತ ದೇಶ ಜಗತ್ತಿಗೆ ಯೋಗ ಶಕ್ತಿಯನ್ನು ಕೊಟ್ಟು ಜಗತ್ತು ಸುಖವಾಗಿ ಬದುಕಲಿ ಅನ್ನುವಂಥ ವಿಚಾರವನ್ನು ಹೇಳಿದರೆ, ಚೀನಾ ದೇಶ ಜಗತ್ತಿಗೆ ಕರೋನಾ ಅನ್ನುವಂಥ ರೋಗವನ್ನು ಕೊಟ್ಟು ಜಗತ್ತನ್ನು ನಾಶ ಮಾಡುವಂಥ ಹೀನ ಕಾರ್ಯವನ್ನು ಮಾಡಿತು. ಮಾನವನಾಗಿ ಹುಟ್ಟಿದ ಮೇಲೆ ಪರೋಪಕಾರದ ಕಾರ್ಯಗಳನ್ನು ಮಾಡಬೇಕು. ಹಾಗೆ ಕೃಷ್ಣಾಪುರದ ಕುಮಾರಸ್ವಾಮಿಗಳವರು ಯೋಗ ಸಾಧನೆಯನ್ನು ಮಾಡ್ತಾ ಹಿಮಾಲಯ ಪರ್ವತದಲ್ಲಿರುವಂಥ ತಪಸ್ವಿಗಳ ಜೊತೆಗೆ ಯೋಗ ಸಾಧನೆಯನ್ನು ಮಾಡಿ ನಮ್ಮ ಭಾಗದಲ್ಲಿ ಬಂದು ಕೃಷ್ಣಾಪುರದ ಹೊರವಲಯದಲ್ಲಿರುವಂಥ ತಮ್ಮ ಮಠದಲ್ಲಿ ನಿರಂತರವಾಗಿ ಎರಡು ತಿಂಗಳ ಪರ್ಯಂತರ ಒಳಗೆ, ಅಂದರೆ ಭದ್ರವಾದಂಥ ಗೋಡೆಯನ್ನು ಕಟ್ಟಿರುವಂಥ ಕೋಣೆಯ ಒಳಗೆ ಕುಳಿತುಕೊಂಡು ದೇವರ ತಪಸ್ಸನ್ನು ಮಾಡಿರುವುದು ಭಾಳ ಅದ್ಭುತವಾದಂಥ ಸಾಧನೆಯಾಗಿದೆ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರುವಂಥ ರೀತಿಯಲ್ಲಿ ಜಗದ್ಗುರು ಫಕೀರೇಶ ಆಶೀರ್ವಾದ ಮಾಡಲಿ. ಅವರು ತಪಸ್ಸನ್ನು ಮಾಡಿರುವುದು, ಯೋಗ ಸಾಧನೆಯನ್ನು ಮಾಡಿರುವುದು, ಎರಡು ತಿಂಗಳುಗಳವರೆಗೆ ಒಳಗಿರುವುದು ನಮಗೆ ಮನಸ್ಸಿಗೆ ಬಹಳ ಆನಂದವನ್ನು ಉಂಟು ಮಾಡಿದೆ. ಇದು ಸಣ್ಣ ಸಾಧನೆಯಲ್ಲ, ಬಹುದೊಡ್ಡ ಸಾಧನೆಯಾಗಿದೆ, ಹೆಮ್ಮೆ ಪಡುವಂಥ ಸಾಧನೆಯಾಗಿದೆ. ಸ್ವಾಮಿ ಲೋಕಕ್ಕೆ, ಶಿವಯೋಗಿ ಲೋಕಕ್ಕೆ, ತಪಸ್ವಿಗಳ ಲೋಕಕ್ಕೆ ಒಂದು ಶ್ರೇಷ್ಠವಾದಂಥ ಗುರುತು ಅನ್ನುವಂಥ ರೀತಿಯಲ್ಲಿ ಚುಕ್ಕೆ, ಶ್ರೇಷ್ಠವಾದಂಥ ಒಂದು ಧ್ರುವ ನಕ್ಷತ್ರ ಅನ್ನುವಂಥ ರೀತಿಯಲ್ಲಿ ಅವರು ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನೆ ಇದರಿಂದ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಭಾರತ ದೇಶ ಆಧ್ಯಾತ್ಮದ ತವರೂರು, ಧರ್ಮದ ತವರೂರು, ಯೋಗದ ತವರೂರು. ಈ ಯೋಗದ ತವರೂರು ಆಗಿರ್ತಕ್ಕಂಥ ಭಾರತ ದೇಶ ಜಗತ್ತಿಗೆ ಒಂದು ಸಂದೇಶವನ್ನು, ದಿವ್ಯವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದನ್ನು ನೋಡಿದರೆ ಬಹುಶಃ ನಮ್ಮ ದೇಶದ ಪರಂಪರೆ ಎಷ್ಟರ ಮಟ್ಟಿಗೆ ಉತ್ತುಂಗ ಶಿಖರಕ್ಕೆ ಐತಿ ಅಂತನ್ನೋದನ್ನು ನಾವೆಲ್ಲ ಅವಲೋಕನೆ ಮಾಡಬೇಕಾಕತಿ. ಯೋಗದಿಂದ ಏನೆಲ್ಲವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಐತಿ, ಯೋಗದಿಂದ ಮನುಕುಲದ ಉದ್ಧಾರ ಮಾಡೋಕ್ಕೂ ಸಾಧ್ಯ ಐತಿ ಅಂತ ತೋರಿಸಿಕೊಡ್ತಕ್ಕಂತಹದ್ದು ಯಾವುದಾದ್ರೂ ಒಂದು ಉದಾಹರಣೆ ಐತೆಪ್ಪ ಅಂತ ಕೇಳಿದರೆ, ಇವತ್ತು ಹಾವೇರಿ ಜಿಲ್ಲೆ savanur ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿ ಕುಮಾರ ಮಹಾರಾಜರು ಅರವತ್ತೆರಡು ದಿವಸದವರೆಗೆ ಯೋಗ ತಪಸ್ಸನ್ನು ಮಾಡಿ, ಮೌನ ಅನುಷ್ಠಾನವನ್ನು ಮಾಡಿ, ನಿರಾಹಾರಿಗಳಾಗಿ ಭಕ್ತರ ಉದ್ಧಾರಕ್ಕಾಗಿ ತಪಸ್ಸನ್ನು ಮಾಡಿದ್ದನ್ನು ಕೇಳಿದರೆ ಅಥವಾ ನೋಡಿದರೆ ನಿಜವಾಗಿಯೂ ಕೂಡ ಅದು ಅವಿಸ್ಮರಣೀಯವಾಗಿರ್ತಕ್ಕಂತಹದ್ದು ಅನ್ನೋದನ್ನು ನಾವೆಲ್ಲ ಕಣ್ಣಿಗೆ ಕಾಣ್ತೇವೆ. ಪ್ರತ್ಯಕ್ಷವಾಗಿಯೂ ಇವತ್ತು ನಾವೆಲ್ಲ ನೋಡಕತ್ತೇವಿ ಯೋಗ ಅಂತಂದ್ರೆ ಏನೆಲ್ಲವನ್ನ ಸಾಧಿಸ್ತಕ್ಕಂತಹದ್ದು ಅನ್ನೋದನ್ನ. ಹಾಗೆ ಕೃಷ್ಣಾಪುರದ ಕುಮಾರ ಮಹಾರಾಜರು ಅರವತ್ತೆರಡು ದಿವಸಗಳವರೆಗೆ ಈ ತಪಸ್ಸನ್ನು ಆಚರಿಸಿದ್ದು ಕೇವಲ ತಮ್ಮ ಒಳಿತಿಗಾಗಿ ಅಲ್ಲ, ಮನುಕುಲದ ಉದ್ಧಾರಕ್ಕಾಗಿ ಅಂತನ್ನೋದನ್ನು ನಾವೆಲ್ಲ ಅರ್ಥ ಮಾಡಿಕೋಬೇಕಾಕೈತಿ. ಯಾವಾಗ ಮನುಕುಲದ ಉದ್ಧಾರ ಆಗುತ್ತೆ ಆವಾಗ ಸಮಾಜ ತನ್ನಷ್ಟಕ್ಕೆ ತಾನೇ ಉದ್ಧಾರ ಆಗುತ್ತೆ ಅಂತನ್ನೋದು. ಅದಕ್ಕಾಗಿ ಸಾಧು ಸಂತರು ಕೂಡ ಎಲ್ಲರೂ ಕೂಡ ಸ್ವಾರ್ಥಿಗಳಲ್ಲ, ಸಾಧು ಸಂತರು ಪರಾರ್ಥಿಗಳು, ಪರೋಪಕಾರ ಜೀವಿಗಳು ಅನ್ನೋದು. ಆ ಪರೋಪಕಾರ ಜೀವಿಯಾಗಿ ಮಹಾತ್ಮರು, ಶಿವಯೋಗಿಗಳು, ಸಾಧು ಸಂತರು ನಮ್ಮ ನ ನಮ್ಮ ಮಧ್ಯದಲ್ಲಿ ಇವತ್ತಿಗೂ ಕೂಡ ಜೀವಂತ ಅದಾರೆ. ಆ ಜೀವಂತ ಇರೋದರ ಸಲುವಾಗಿ ನಾವೆಲ್ಲ ಧರ್ಮವಂತರಾಗ್ತೀವಿ ಅಂತ ಅನ್ನೋದಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ರೆ ಅದು ಕುಮಾರ ಮಹಾರಾಜರದು ಉದಾಹರಣೆಯನ್ನು ನಾವೆಲ್ಲ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಐತಿ ಅಂತ ಅನ್ನೋದು. ಅದಕ್ಕಾಗಿ ಇವತ್ತು ಕುಮಾರ ಮಹಾರಾಜರು ಈ ನಮ್ಮ ಸುತ್ತೆಲ್ಲ ನಾಡಿನ ಭಕ್ತರಿಗಾಗಿ ಯೋಗ ತಪಸ್ಸನ್ನು ಮಾಡಿದರು. ಯೋಗ ತಪಸ್ಸನ್ನು ಮಾಡಿ ಅವರು ಇವತ್ತು ಹೊರಗೆ ಬಂದಾರ. ಎಲ್ಲರಿಗೂ ಒಂದು ಸಂಶಯ, ಕುಮಾರ ಮಹಾರಾಜರು ಹೆಂಗದಾರ, ಇಲ್ಲಿ ಅರವತ್ತೆರಡು ದಿವಸ ಅವರು ಇರೋದು ಹೇಗೆ ಸಾಧ್ಯ ಅನ್ನತಕ್ಕಂಥ ಪ್ರಶ್ನಾರ್ಥಕ ಚಿಹ್ನೆ ಎಲ್ಲ ಭಕ್ತ ಸಮೂಹಕ್ಕೆ ಇತ್ತು. ನಾನು ಒಳಗೆ ಹೋಗಿ ನೋಡಿದಾಗ ಹೂವಿನಸಿಗ್ಲಿ ಅಜ್ಜವರು, ನಾನು, ಶಿರಹಟ್ಟಿ ಅಜ್ಜವರು, ಕೊಪ್ಪಳ ಅಜ್ಜವರು, ನಾವೆಲ್ಲ ಕೂಡಿ ಒಳಗೆ ಹೋಗಿ ನೋಡಿದಾಗ ಅವರ ಯೋಗ ತಪಸ್ಸು ಹೇಗಿತ್ತು ಅಂತ ಕೇಳಿದ್ರೆ, ಮುಖ ಎಷ್ಟೂ ಕೂಡ ಕಳೆಗುಂದಿರಲಿಲ್ಲ, ಮುಖ ಎಷ್ಟೂ ಕೂಡ ತೊಂದರೆಯ ರೀತಿಯಲ್ಲಿ ಇರಲಿಲ್ಲ, ತೇಜಪುಂಜವಾಗಿ ಆ ಮುಖ ಇತ್ತು ಅಂತನ್ನೋದಕ್ಕೆ ನಮಗೆ ಬಹಳ ಹೆಮ್ಮೆ ಆಗುತ್ತೆ ಅಂತಕ್ಕಂತಹದ್ದು ಅದು ಯೋಗ ತೋರಿಸಿಕೊಡ್ತಕ್ಕಂತಹದ್ದು. ಆ ದಿಶೆಯಲ್ಲಿ ಕುಮಾರ ಮಹಾರಾಜರು ಸಾಧನೆಯನ್ನು ಮಾಡಿದ್ದಾರೆ, ಭಕ್ತರ ಕುಲದ ಉದ್ಧಾರವನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟ ಬರ್ತೈತೆ. ನಾನು ಹೃದಯ ತುಂಬ ಹೃದಯ ತುಂಬಿ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಕೃಷ್ಣಾಪುರ ಗ್ರಾಮದಲ್ಲಿ ಕುಮಾರ್ ಮಹಾರಾಜರು ಸುಮಾರು ಅರವತ್ತೆರಡು ದಿನಗಳಿಂದ ಯೋಗವನ್ನು ಮಾಡಿ ಇವತ್ತು ಹೊರಗಡೆಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಇದೊಂದು ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ವಿಚಾರ. ಯೋಗ, ಭೋಗ ಮತ್ತು ರೋಗ ಮೂರು ಇರ್ತವೆ. ಭೋಗದ ಜೀವನವನ್ನು ನಡೆಸಿದರೆ ರೋಗಗಳು ಬರ್ತವೆ, ಯೋಗದ ಜೀವನವನ್ನು ನಡೆಸಿದರೆ ಅಮರನಾಗಿ ಉಳಿತಾರೆ. ಹಾಗೆ ಇವತ್ತು ನಮ್ಮ ಶಿರಹಟ್ಟಿ ಜಗದ್ಗುರು ಸನ್ನಿಧಿ ಅವರು ಹೇಳಿದ ಹಾಗೆಯೇ ಭೋಗದ ಜೀವನವನ್ನು ನಡೆಸಿರ್ತಕ್ಕಂಥ ಚೀನಾದಿಂದ ಎಲ್ಲ ಅನೇಕ ರೋಗಗಳು ಇವತ್ತು ಜಗತ್ತಿಗೆ ಬಂದಿದ್ದಾವೆ. ಆದರೆ ಯೋಗದ ಜೀವನವನ್ನು ನಡೆಸಿರ್ತಕ್ಕಂಥ ನಮ್ಮ ಕುಮಾರ್ ಮಹಾರಾಜರು ಅರವತ್ತೆರಡು ದಿನ ಅನ್ನ ನೀರು ಇಲ್ಲದೆ ಇವತ್ತಿನ ದಿವಸ ಅವರು ಅಮರರಾಗಿ ಉಳಿದಿದ್ದಾರೆ ಅಂತ ಕೇಳಿದ್ರೆ ಇದು ಯೋಗಕ್ಕಿರುವಂಥ ಶಕ್ತಿ ಅನ್ನೋದನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಆ ದಿಶೆಯಾಗಿ ಇವತ್ತು ನಿದ್ದೆಯಿಂದ ಎದ್ದು ಬಂದ ಕಣ್ಣುಗಳು ಒದ್ದೆಯಾಗಿರ್ತವೆ, ಯೋಗದಿಂದ ಎದ್ದು ಬಂದ ಕಣ್ಣುಗಳು ಇವತ್ತು ಕಾಂತಿಯುತವಾಗಿ ಹೊಳೆಯುತ್ತವಂತೆ. ಹಾಗೆ ಕುಮಾರ್ ಮಹಾರಾಜರು ಅರವತ್ತೆರಡು ದಿನ ನಿದ್ದೆಯನ್ನು ಮಾಡಲಿಲ್ಲ, ಅವರು ಯೋಗವನ್ನು ಮಾಡಿ ಬಂದಿದ್ದಾರೆ. ಅದಕ್ಕೆ ಅವರವರ ಕಣ್ಣುಗಳೆಲ್ಲ ಇಡೀ ದೇಹವೇ ಕಾಂತಿಯುತವಾಗಿತ್ತು ಅನ್ನೋದನ್ನು ಇವತ್ತು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅಂತಹ ದಿಶೆಯಲ್ಲಿ ಯೋಗದಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಐತಿ ಅನ್ನೋದಕ್ಕೆ ಇವತ್ತು ನಾಗಾ ಸಾಧುಗಳನ್ನು ನಾವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೇವೆ. ಅವರು ಎಷ್ಟೋ ಸಾವಿರಾರು ವರ್ಷಗಳ ಪರ್ಯಂತರವಾಗಿ ಅವರು ಅಮರರಾಗಿ ಉಳಿತಾ ಇದ್ದಾರೆ, ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಾವು ಭೋಗದ ಜೀವನ ನಡೆಸಿದವರು ಯಾರೂ ಅಮರರಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ದಿಶೆಯಲ್ಲಿ ಕುಮಾರ ಮಹಾರಾಜರು ಇವತ್ತು ಅಂದಿನ ದಿನಮಾನಗಳನ್ನು ನಮಗ ತೋರಿಸಿಕೊಟ್ಟಿದ್ದಾರೆ. ಎಲ್ಲೋ ಹಿಮಾಲಯದಲ್ಲಿ ತಪ್ಪಲ ಪ್ರದೇಶಗಳಲ್ಲಿ ಗಿರಿ ಗೌಹರಗಳಲ್ಲಿ ಇರ್ತಾರೆ ಅಂತ ನಾವು ಕೇಳ್ತಾ ಇದ್ವಿ. ಆದ್ರೆ ಇವತ್ತು ನಮ್ಮಲ್ಲೇ ನಮ್ಮ ಒಡನಾಡಿಗಳೇ ಇವತ್ತು ಈ ರೀತಿ ಸಾಧನೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ನಿಜವಾಗಿಯೂ ಕೂಡ ನಮ್ಮ ಕೃಷ್ಣಾಪುರ ಹಾಗೂ ಸುತ್ತಮುತ್ತಲ ಗ್ರಾಮಕ್ಕೆ ಇದೊಂದು ಒಳ್ಳೆಯ ಹೆಮ್ಮೆಯ ವಿಚಾರ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಆ ತಪಸ್ಸನ್ನ ಮಾಡಿರ್ತಕ್ಕಂಥ ಕುಮಾರ್ ಮಹಾರಾಜರ ಒಂದು ತಪಶಕ್ತಿ, ಯೋಗಶಕ್ತಿ ನಮ್ಮ ನಾಡಿಗೆ ಒಳ್ಳೆಯದನ್ನ ಮಾಡಲಿ ಅಂತ ತಿಳ್ಕೊಂಡೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಂಜಾರ ಶಕ್ತಿಪೀಠದ ಕುಮಾರ ಮಹಾರಾಜವರು ನಿಜವಾಗಲೂ ಇಡೀ ಮಾನವ ಕುಲಕೋಟಿಗೆ ನಡೆದಾಡುವ ದೇವರೆಂದರೆ ತಪ್ಪಾಗಕ್ಕಿಲ್ಲ. ಯಾಕಂದರೆ ನಮ್ಮ ಡಾಕ್ಟರ್ ರಾಮರಾವ್ ಮಹಾರಾಜರು ಯಾವ ರೀತಿ ಯೋಗದಿಂದ ಇಡೀ ವಿಶ್ವದ ಬಂಜಾರ ಸಮಾಜಕ್ಕೆ, ಇಡೀ ಮಾನವ ಕುಲಕ್ಕೆ ಒಳ್ಳೆತನ ಬಯಸಿದ್ದಾರೆ, ಅದೇ ರೀತಿ ಕುಮಾರ ಮಹಾರಾಜರು ಕೂಡ ಅವರ ಅವತಾರ ಪುರುಷರೆಂದರೆ ತಪ್ಪಲ್ಲ ತಪ್ಪಾಗಲಾರದು. ಇಂಥ ಕೊರೋನಾ ಮಹಾಮಾರಿಯನ್ನು ಹೊಡೆದೋಡಿಸಲು ಇದುವರೆಗೂ ಯಾವ ಔಷಧಿ ದೊರಕದೇ ಹೋದರೂ ಕೂಡ ಯೋಗ ಎಂಬ ಔಷಧಿಯಿಂದ ಮಾತ್ರ ಈ ಕೊರೋನಾ ದೂರ ಆಗುತ್ತದೆ. ಅದೇ ರೀತಿ ಕುಮಾರ ಮಹಾರಾಜರು ಅರವತ್ತೆರಡು ದಿನ ಅನುಷ್ಠಾನವನ್ನು ಮಾಡಿ ಇಡೀ ವಿಶ್ವಕ್ಕೆ ಶಾಂತಿಯನ್ನು ದೊರಕಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತೇಳಿ ಅವರು ತಮ್ಮ ಜೀವವನ್ನು ಮುಡುಪಾಗಿ ಪರಮಾತ್ಮನಿಗೆ ಯೋಗದಿಂದ ಕೊಟ್ಟಿದ್ದಾರೆ. ಇನ್ನ ಈ ಕೃಷ್ಣಾಪುರ ಮಠ ಇನ್ನ ಬೆಳೀಲಿ ಅಂತ ಹೇಳ್ತಾ ನಮ್ಮ ಆರೈಕೆ. ಜೈ ಸೇವಾಲಾಲ್.
ಜಗದ್ಗುರು ಶಿರಹಟ್ಟಿಯ ಶ್ರೀ ಫಕೀರೇಶ್ವರ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸಿ, ಹತ್ತಿಮತ್ತೂರಿನ ನಿಜಗುಣ ಶಿವಯೋಗಿಗಳ ಪಾದಗಳಿಗೆ ನಮಸ್ಕರಿಸಿ, ಹೂವಿನ ಸಿಗ್ಲಿ ಗುರುಗಳು ಮತ್ತು ನಮ್ಮ ಕೊಪ್ಪಳಗಡದಿಂದ ಬಂದಂಥ ನಮ್ಮ ಸಾಧು ಮಹಾರಾಜರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು, ಕುಮಾರ ಮಹಾರಾಜರು ಬ್ಯಾಡಗಿ ತಾಲೂಕು ಗುಡ್ಡದ ಮಲ್ಲಾಪುರದಲ್ಲಿ ಹನ್ನೆರಡು ದಿವಸಗಳ ಕಾಲ ತಪಸ್ಸನ್ನು ಮಾಡಿದ್ರು. ನಾವು ಕೂಡ ಅಲ್ಲಿಗೆ ಹೋಗಿದ್ವಿ. ತದನಂತರ ಅರವತ್ತೆರಡು ದಿವಸಗಳ ಕಾಲ ಇಲ್ಲಿ ಅನ್ನ ನೀರು ಇಲ್ಲದೆ, ಗಾಳಿ ಕೂಡ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಇವತ್ತು ತಪಸ್ಸನ್ನು ಮಾಡಿ ಯೋಗ ಅಂದರೆ ಏನು ಅನ್ನುವುದನ್ನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿ ಪರಮ ಪೂಜ್ಯ ಸೇವಾಲಾಲ್ ಮಹಾರಾಜರ, ರಾಮರಾವ್ ಮಹಾರಾಜರನ್ನು ಹೊರತುಪಡಿಸಿದರೆ ಎರಡನೇದವರು ಕುಮಾರಸ್ವಾಮಿಗಳು ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತ ಹೇಳಿ ನನಗೆ ಭಾಳ ಖುಷಿ ಅನ್ನಿಸ್ತು. ರಾಮರಾವ್ ಮಹಾರಾಜರು ತಪಸ್ವಿಗಳು, ಭಾಳಷ್ಟು ತಪಸ್ಸನ್ನು ಮಾಡಿ ಸಮಾಜವನ್ನು ಮತ್ತು ಸೇವಾಲಾಲ್ರ ಮನಸ್ಸನ್ನು ಗೆದ್ದವರು. ಅಂಥವರು ರಾಮರಾವ್ ಮಹಾರಾಜರನ್ನು ಇಲ್ಲಿಗೆ ಬರಬೇಕಾಗಿತ್ತು ಕಳೆದ ವರ್ಷ. ಅವರು ಬರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ನಮ್ಮ ಮನೆಗೆ ಬಂದು ಹೇಳಿದರು, ಇಲ್ಲ ರಾಮರಾವ್ ಮಹಾರಾಜರು ಬರ್ತಾರಪ್ಪ, ನೀ ಏನೈತಿ ಎಲ್ಲ ಖರ್ಚು ಗಿರ್ಚು ನೋಡಬೇಕು ಅಂದರು. ಆ ಸಂದರ್ಭದಲ್ಲಿ ನಾನು ಅವ್ರು ಬಂದರೆ ಸಾಕು, ನಾವೆಲ್ಲ ನೋಡ್ತೀವಿ ಅಂತ ಕೂಡ ಹೇಳಿದ್ವಿ. ಆ ಸಂದರ್ಭದಲ್ಲಿ ಅವರು ಬರಲಿಲ್ಲ, ಅವರ ಅನಾರೋಗ್ಯದ ಪ್ರಯುಕ್ತ. ಆದರೆ ಅವರ ಆಶೀರ್ವಾದದಿಂದ ಇವತ್ತು ಇಂಥ ಒಂದು ಘನಗೌರವಾದಂಥ ತಪಸ್ಸನ್ನು ಆಚರಣೆ ಮಾಡಿ ಸಮಾಜಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇವತ್ತು ಎಲ್ಲ ಪರಮ ಪೂಜ್ಯ ಜಗದ್ಗುರುಗಳು ನಮ್ಮ ಶಿರಹಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು ಬಂದು ಅವರನ್ನು ಎಬ್ಬಿಸ್ತಕ್ಕಂಥ ಕೆಲಸವನ್ನು ಮತ್ತು ನಿಜಗುಣ ಶಿವಯೋಗಿಗಳು ಮತ್ತು ನಮ್ಮ ಮಲ್ಲ ನಮ್ಮ ಗುಡ್ಡದ ಮಲ್ಲಾಪುರದ ಸ್ವಾಮಿಗಳು ಪಾಪ ಅವರು ಮೊನ್ನೆ ಐಕ್ಯರಾಗ್ಬಿಟ್ರು ಪಾಪ ಈ ಕೋವಿಡ್ನಿಂದ. ಅದರ ಗುಡ್ಡದ ಮಲ್ಲಾಪುರ ಮೃತ್ಯುಂಜಯ ಸ್ವಾಮಿಗಳು ಕೋವಿಡ್ನಿಂದ ಇದು ಆಗ್ಬಿಟ್ರು. ಇಲ್ದ ಇದ್ರೆ ಇವತ್ತು ಮೊದಲನೇದಾಗಿ ಅವ್ರು ಬರ್ತಿದ್ರು ಧರ್ಮಾಧಿಕಾರಿಗಳು, ಅವರು ಇಲ್ದಂಗೆ ಆಯಿತು. ತಾವೆಲ್ಲರೂ ಗುರುಗಳು ಬಂದು ಆಶೀರ್ವಾದ ಮಾಡಿ ಇವತ್ತು ಅವ್ರನ್ನ ಕರ್ಕೊಂಡು ಬಂದಿದ್ದೀರಿ. ಅವರ ತಪಸ್ಸಿನ ಶಕ್ತಿಯಿಂದ ಇಂಥ ಒಂದು ಹಿಂದುಳಿದ ಸಮಾಜದಲ್ಲಿ ಹುಟ್ಟಿ ಇವತ್ತು ಎಲ್ಲರಿಗೂ ಮಾದರಿ ಆಗ್ತಕ್ಕಂಥ ಒಂದು ತಪಸ್ಸನ್ನು ಆಚರಣೆ ಮಾಡಿದ್ದಾರೆ.